ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ಬದನೆ ಕೊಯ್ಲನ್ನು ಮಾಡುವ. ಬದನೆ ಕಾಯಿಗಳೆಲ್ಲ ಸ್ವಲ್ಪ ದೊಡ್ಡದಾಗಿದೆ, ಅದನ್ನೆಲ್ಲ ಕೈದುಕೊಳ್ಳುವ. ಹಾಗೆ ನಿಮಗೆ ನಾನು ಹಳದಿ ಬಣ್ಣದ ಬದನೆ ತೋರಿಸ್ತೇನೆ. ಹಳದಿ ಬಣ್ಣದ ಬದನೆಕಾಯಿ ಎಲ್ಲಿದೆ ನೋಡುವ ಬನ್ನಿ. ನೋಡಿ, ಇಲ್ಲಿ ನಮ್ಮ ಹಳದಿ ಬಣ್ಣದ ಬದನೆಕಾಯಿ. ಯಾರಾದರೂ ನೋಡಿದ್ದೀರಾ ಹಳದಿ ಬಣ್ಣದ ಬದನೆಕಾಯಿ? ಇದು ಹಳದಿ ಬಣ್ಣದ ಬದನೆಕಾಯಿಯೇ, ಆದರೆ ಇದನ್ನು ಉಪಯೋಗಿಸಲಿಕ್ಕೆ, ಅಡಿಗೆಗೆ ಉಪಯೋಗಿಸಲಿಕ್ಕೆ ಆಗುವುದಿಲ್ಲ ಸ್ನೇಹಿತರೆ. ಯಾಕಂದರೆ ಇದನ್ನು ನಾವು ಬೀಜಕ್ಕೆ ಬಿಟ್ಟಿರುವಂಥದ್ದು. ಬೀಜ ತುಂಬ ಗಟ್ಟಿಯಾಗಿರ್ತದೆ, ಹಾಗೆ ಒಳಗೆ ಕೂಡ ಹಾಗೆ ಎಲ್ಲ ಕೂಡ ಗಟ್ಟಿ ಗಟ್ಟಿಯಾಗಿರ್ತದೆ. ಇದು ನಾವು ಬೀಜಕ್ಕೆ ಬಿಟ್ಟಿರೋದ್ರಿಂದ ಇದು ಈ ಹಳದಿ ಬಣ್ಣಕ್ಕೆ ಬಂದಿರುವಂಥದ್ದು. ನೋಡಿ, ಕೆಲವೊಂದು ಬದನೆ ಕಾಯಿಗಳು ದೊಡ್ಡದಾಗಲಿ ಅಂತ ನಾವು ಕಾಯುವಂಥದ್ದು. ನೋಡಿ, ದೊಡ್ಡದಾಗಲಿ ಅಂತ ನಾವು ಕಾದಷ್ಟು ಇದು ಹಳದಿ ಬಣ್ಣಕ್ಕೆ ತಿರುಗ್ತದೆ. ಅಂದರೆ ಇದು ಬೆಳೆದಿದೆ ಅಂತ ಲೆಕ್ಕ. ನಿಜವಾಗಿ ನೋಡಿದರೆ ಇದು ಇನ್ನೂ ಚಿಕ್ಕ ಪುಟಾಣಿಯಾಗಿದೆ. ನಾನು ಅಂದ್ಕೊಂಡೆ ಇನ್ನೂ ದೊಡ್ಡದಾಗಬೇಕಷ್ಟೇ ಅಂತ. ಆದರೆ ಇದರಲ್ಲಿರುವಂತಹ ಬದನೆಕಾಯಿಗಳೆಲ್ಲ ಹಾಗೆ ಆಗ್ತಾ ಇದೆ. ಕಾರಣ ಏನು ಅಂದರೆ ಆ ಗಿಡ ಸ್ವಲ್ಪ ಹುಳ ಬಂದಿದೆ. ಹುಳ ಬಂದು ಗಿಡಕ್ಕೆ ಹಾನಿಯಾಗಿದೆ. ಇನ್ನೇನು ಸ್ವಲ್ಪ ದಿನದಲ್ಲಿ ಗಿಡ ಸಾಯ್ತದ ಇರಬೇಕು. ಯಾಕಂದರೆ ನೋಡಿ, ಇಲ್ಲೊಂದು ಸ್ವಲ್ಪ ಬಿಳಿ ಬಣ್ಣದ ಒಂದು ಫಂಗಸ್ ಅಟ್ಯಾಕ್ ಆಗಿದೆ ಇದಕ್ಕೆ. ಅದು ಒಂದು ರೀತಿಯ ಹುಳ. ಅದೇನು ಮಾಡ್ತದೆ ಅಂದರೆ ಗಿಡ ಸಂಪೂರ್ಣವಾಗಿ ಬಾಡಿ ಹೋಗುವಂತೆ ಮಾಡ್ತದೆ. ಬಾಡಿ ಗಿಡ ಸತ್ತು ಹೋಗ್ತದೆ. ನೋಡಿ, ಈ ಒಂದು ಗಿಡ ನಾನು ನಿಮಗೆ ತೋರಿಸ್ತೇನೆ. ಈ ಗಿಡದಲ್ಲಿ ನೋಡಿ, ಈ ಗಿಡ ಸಂಪೂರ್ಣವಾಗಿ ಒಣಗಿ ಹೋಗಿದೆ. ಎಷ್ಟು ಚಂದ ಇತ್ತು, ದೊಡ್ಡದಾಗಿ ತುಂಬಾ ಬದನೆಕಾಯಿ ಕೂಡ ಆಗಿತ್ತು. ಆದರೆ ಸಂಪೂರ್ಣವಾಗಿ ಒಣಗಿ ಹೋಗಿದೆ. ಇದಕ್ಕೆ ಕಾರಣ ಇದಕ್ಕೆ ಬರುವಂತಹ ಒಂದು ರೋಗ, ಬೇರು ಕೊರಕ ರೋಗ ಅಂತ ಕೂಡ ಹೇಳ್ತಾರೆ. ಮತ್ತೊಂದು ನಾನು ನೋಡಿದ ಪ್ರಕಾರ ಒಂದು ಬಿಳಿ ಬಿಳಿಯಾಗಿರುವಂತಹ ಒಂದು ಸಣ್ಣದಾದಂತಹ ಒಂದು ಹಾತೆ ರೀತಿಯಲ್ಲಿ, ಒಂದು ಹುಳದ ರೀತಿಯಲ್ಲಿ ಬರ್ತದೆ. ಅದು ಬಂದರೆ ಸಂಪೂರ್ಣವಾಗಿ ಗಿಡವನ್ನು ಒಣಗಿಸಿ ಇದು ಬಾಡಿ ಹೋಗುವಂಥದ್ದು. ಮೊದಲಿಗೆ ಏನಾಗ್ತದೆ ಅಂದರೆ ಗಿಡ ಬಾಡ್ತದೆ ನೋಡಿ, ಅದಾದ ನಂತರ ಗಿಡ ಈ ರೀತಿ ಆಗುವಂಥದ್ದು. ಈಗ ಕೆಲವೊಂದು ಗಿಡಗಳೆಲ್ಲ ಚೆನ್ನಾಗಿದೆ, ಇನ್ನು ಕೆಲವು ಗಿಡಗಳೆಲ್ಲ ಬಾಡಿ ಹೋಗಿದೆ. ಹಾಗೆ ಬದನೆ ಗಿಡ ಇರುವಂಥ ಚಂದವಾಗಿ ಇದ್ದಂಥ ಬದನೆ ಗಿಡಗಳೆಲ್ಲ ಸಾಯಲಿಕ್ಕೆ ಆರಂಭ ಆಗಿದೆ ನೋಡಿ. ತುಂಬಾ ಈಗ ಗಿಡಗಳೆಲ್ಲ ಸತ್ತೋಯಿತು. ಒಂದು 4ರಿಂದ 5 ಗಿಡಗಳು ಸತ್ತೋಯಿತು. ಹಾಗೆ ನೋಡಿ, ಈ ಸಾಲುಗಳಲ್ಲಿ ಬದನೆ ಗಿಡಗಳು ಕಡಿಮೆ ಆಗ್ತಾ ಬಂದವು ನೋಡಿ. ಇನ್ನೊಂದು 3-4 ಗಿಡದಷ್ಟು ಮಾತ್ರ ಇದರಲ್ಲಿ ಇರುವಂಥದ್ದು. ಈ ಸಾಲಿನ ತುಂಬ ಗಿಡ ಇತ್ತು, ಈ ಸಾಲಿನಲ್ಲಿ ತುಂಬ ಗಿಡ ಇತ್ತು. ಒಟ್ಟು 3 ಗಿಡಗಳು ಸತ್ತೋಯಿತು ನೋಡಿ. ಈಗಾಗಲೇ ಕೊನೆಯದಾಗಿರುವಂಥ ಇಲ್ಲಿರುವಂಥ ಒಂದು ಬದನೆ ಗಿಡ, ಇಲ್ಲಿರುವಂಥದ್ದು ಬದನೆ ಗಿಡ ಸತ್ತೋಯಿತು. ಹಾಗೆ ಇಲ್ಲಿರುವಂಥದ್ದು ಕೂಡ ನೋಡಿ ಸಂಪೂರ್ಣ ಒಣಗಿ ಹೋಗಿದೆ. ಆರಂಭದಲ್ಲಿ ಏನಾಗ್ತದೆ ಅಂದರೆ ನಾವು ಪುಟಾಣಿ ಬದನೆಕಾಯಿ ಇನ್ನೂ ಬೆಳೀಲಿಲ್ಲ ಅಂತ ಅಂದ್ಕೊಳ್ತೇವೆ. ಆದರೆ ಅದು ಪುಟಾಣಿ ಇರಬೇಕಾದ್ರೇ ಈ ರೀತಿಯಾಗಿ ಬಣ್ಣ ಬದಲಾವಣೆ ಅಂದರೆ ಬೆಳೆದ ರೀತಿಯಲ್ಲಿ ಆಗ್ತದೆ ನೋಡಿ. ಚಿಕ್ಕ ಬದನೆಕಾಯಿ ಇನ್ನೂ ಬೆಳೀಲಿಲ್ಲ ಅಂತ ಅಂದ್ಕೊಂಡದ್ದು, ಆದರೆ ನೋಡಬೇಕಾದ್ರೆ ಈ ರೀತಿ ಆಯಿತು. ಅದು ಗಿಡ ಏನಾಗ್ತದೆ ಅಂದರೆ ಇನ್ನೂ ಸ್ವಲ್ಪ ಸ್ವಲ್ಪನೇ ಗಿಡ ಬಾಡಲಿಕ್ಕೆ ಆರಂಭ ಆಗ್ತದೆ. ಬಾಡಿದ ನಂತರ ಗಿಡ ಸ್ವಲ್ಪ ಸ್ವಲ್ಪನೇ ಒಣಗ್ತಾ ಒಣಗ್ತಾ ಗಿಡ ಸಂಪೂರ್ಣವಾಗಿ ಒಣಗಿ ಹೋಗ್ತದೆ. ಇದು ಇವಾಗ ತಾನೇ ಚೆನ್ನಾಗಿ ಬರ್ತಾ ಇರುವಂತಹ ಬದನೆ ಗಿಡ ನೋಡಿ. ಆರೋಗ್ಯವಂತ ಬದನೆ ಗಿಡ ಈ ರೀತಿಯಾಗಿ ಬರಬೇಕು. ಯಾವುದೇ ರೀತಿಯ ಹುಳ ಇಲ್ಲದೆ ಚೆನ್ನಾಗಿ ಬರುವಂತಹ ಬದನೆ ಗಿಡ ನೋಡಿ, ಇದು ಚೆನ್ನಾಗಿ ಬರ್ತಾ ಇದೆ. ಕೆಲವೊಂದು ಗಿಡಗಳೇನಾಗ್ತದೆ ಅಂದರೆ ರೋಗ ಬಂದು ಗಿಡಗಳು ಹಾಳಾಗ್ತದೆ. ನೋಡಿ, ಅದರಲ್ಲಿ ಬದನೆಕಾಯಿಗಳಿದೆ. ನಾವೀಗ ಬದನೆಕಾಯಿ ಕೊಯ್ಲನ್ನು ಮಾಡುವ. ಯಾವುದರಲ್ಲೆಲ್ಲ ಬದನೆಕಾಯಿ ಇದೆ ಅಂತ ನೋಡಿಕೊಂಡು ಆ ಬದನೆಕಾಯಿಗಳನ್ನೆಲ್ಲ ಕೊಯ್ಯಬೇಕು. ಇಲ್ಲಾಂದರೆ ಏನಾಗ್ತದೆ, ಬೆಳೆದು ಹೋಗ್ತದೆ. ನೋಡಿ, ಇಲ್ಲಿ ಚೆನ್ನಾಗಿ ಬಂದಿರುವಂತಹ ಆರೋಗ್ಯವಂತ ಬದನೆ. ಅದನ್ನು ಅದರ ಒಂದು ತೊಟ್ಟಿನ ಭಾಗದಲ್ಲಿ ಸ್ವಲ್ಪ ಮೇಲ್ಗಡೆಯಲ್ಲಿ ಎಳೆದ್ರೆ ಬದನೆಕಾಯಿ ಕೊಯ್ಲಿಕ್ಕೆ ಸುಲಭ ಆಗ್ತದೆ. ಸ್ವಲ್ಪ ಮುಳ್ಳೆಲ್ಲ ಇದ್ದರೆ ಕೊಯ್ಲಿಕ್ಕೆ ಸ್ವಲ್ಪ ಕಷ್ಟ ಆಗ್ತದೆ. ಕೆಲವೊಂದು ಬದನೆ ಗಿಡದಲ್ಲಿ ಜಾಸ್ತಿ ಮುಳ್ಳುಗಳಿರ್ತದೆ. ಇದೆಲ್ಲ ಮುಳ್ಳುಗಳಿರುವಂತಹ ಬದನೆಗಳು. ಅದರಲ್ಲಿ ಸಂಪೂರ್ಣವಾಗಿ ಎಲ್ಲ ಮೇಲ್ಗಡೆ ಎಲ್ಲ ಮುಳ್ಳಿರ್ತದೆ ನೋಡಿ. ಅದನ್ನು ಕೊಯ್ಯಬೇಕಾದ್ರೆ ಸ್ವಲ್ಪ ಕಷ್ಟ ಆಗ್ತದೆ. ನಾವು ತಂದಿರುವಂತಹ ಬದನೆಕಾಯಿಗಳನ್ನೆಲ್ಲ ಇಲ್ಲಿ ಹಾಕುವ ನೋಡಿ. ಇದು ತುಂಬಾ ಮುಳ್ಳಿರುವಂಥದ್ದು. ನಾವು ಪುಟಾಣಿ ಅಂತ ಅಂದ್ಕೊಳ್ಳಿರುವಂಥದ್ದು, ಅದು ಬೆಳೆದಿದೆ, ದೊಡ್ಡದಾಗಿದೆ ನೋಡಿ. ನೋಡಿ, ಸಂಪೂರ್ಣ ಇದರ ತೊಟ್ಟಿನ ಇದು ಭಾಗ್ಯ ನೋಡಿ, ಸಂಪೂರ್ಣ ಮುಳ್ಳು ಗಿಡ. ಇದು ಮುಳ್ಳಿನಿಂದ ಕೂಡಿರುವಂತಹ ಬದನೆ ಗಿಡ. ಕೆಲವೊಂದು ಮಾತ್ರ ಹಾಗೆ ರೀತಿಯಾಗಿರುವಂಥದ್ದು ನೋಡಿ. ಇದರಲ್ಲಿ ಮುಳ್ಳೇ ಮುಳ್ಳು.
ಚಿಕ್ಕ ಗಿಡ, ಬದನೆಕಾಯಿಗಳು ಕೂಡ ಚಿಕ್ಕದೇ ಆಗುವಂಥದ್ದು ಇದರಲ್ಲಿ. ಮತ್ತು ಇನ್ನಿನ್ನು ಬೇಸಿಗೆ ಬಂತಲ್ವ, ಹಾಗೆ ಅಷ್ಟೊಂದು ಚೆನ್ನಾಗಿ ದೊಡ್ಡದಾಗಿ ಬರ್ತಾ ಇಲ್ಲ. ಗಿಡ ಕೂಡ ಹಳತಾಯಿತು. ಹೊಸದಾಗಿ ಗಿಡ ಮಾಡಿದಾಗ ಹೊಸತ್ರಲ್ಲಿ ಆರಂಭದಲ್ಲಿ ಏನಾಗ್ತದೆ ಅಂದರೆ ದೊಡ್ಡ ಬದನೆಕಾಯಿಗಳು ಸಿಗ್ತದೆ. ಇವಾಗ ಸ್ವಲ್ಪ ಚಿಕ್ಕದೇ ಸಿಗುವಂಥದ್ದು. ಆಮೇಲೆ ಬದನೆ ಕೂಡ ಕಡಿಮೆ ಆಗುವುದು. ನೋಡಿ, ಪುಟಾಣಿ ಬದನೆ ಮಾತ್ರ ಸಿಗ್ತಾ ಇದೆ. ಇದು ಬದನೆ ಗಿಡ ಹಳತು ಆಗುವಂಥ ಸಂದರ್ಭದಲ್ಲಿ ನಾವು ಏನು ಮಾಡಬೇಕು ಅಂದರೆ ಪುನಃ ಬೀಜ ಹಾಕಿ ಗಿಡವನ್ನು ಮಾಡಿ ರೆಡಿ ಮಾಡಬೇಕು. ಆವಾಗ ನಮಗೆ ಮತ್ತೊಮ್ಮೆ ಗಿಡ ಒಂದು ಸಾಲಲ್ಲಿ ಮುಗಿಬೇಕಾದ್ರೆ, ಒಂದು ಸಾಲು ಬದನೆ ಮುಗಿಬೇಕಾದ್ರೆ ಮತ್ತೊಂದು ಸಾಲಲ್ಲಿ ಗಿಡವನ್ನು ನಾಟಿ ಮಾಡಿದರೆ ನಮಗೆ ವರ್ಷ ಪೂರ್ತಿ ಬದನೆ ಸಿಗ್ತಾ ಇರ್ತದೆ. ಬದನೆಕಾಯಿಯಿಂದ ಏನೆಲ್ಲ ಅಡಿಗೆ ಮಾಡ್ಬೋದು ಅಂತ ಹೇಳಿದರೆ, ನಾವು ಬದನೆಕಾಯಿಯಿಂದ ಬೆಂಕಿಯಲ್ಲಿ ಸುಟ್ಟು ಹಾಕಿ ಅದನ್ನು ಗೊಜ್ಜು ಮಾಡ್ತೇವೆ. ಹಾಗೆ ಬದನೆಕಾಯಿ ಪಲ್ಯ, ಬದನೆಕಾಯಿ ಸಾಂಬಾರು, ಆಮೇಲೆ ಬದನೆಕಾಯಿ ಬೋಳು ಹುಳಿ ಎಲ್ಲ ಮಾಡ್ಬೋದು. ಬದನೆಕಾಯಿ ಇಷ್ಟ ಇದ್ದವರಿಗೆ ಅದು ಎಷ್ಟು ತಿಂದರೂ ಕೂಡ ಖುಷಿಯಾಗ್ತದೆ. ಕೆಲವರಿಗಂತೂ ಅದು ತುರಿಸುವ, ಅಂದರೆ ಶರೀರ ತುರಿಸುವಂತಹ ಗುಣ ಇರ್ತದೆ ಅಂತ ಅದಕ್ಕೆ. ಅದಂದರೆ ನಂಜುಕಾರಕ, ಆದ್ದರಿಂದ ಕೆಲವರಿಗೆ ಅದು ಹಿಡಿಸುವುದಿಲ್ಲ ಶರೀರಕ್ಕೆ. ನೋಡಿ, ಇಲ್ಲೊಂದು ಬದನೆಕಾಯಿ ಹಾಳಾಗಿ ಹೋಗಿದೆ ನೋಡಿ. ಅದು ಹಣ್ಣಾಗಿದೆ. ಹಣ್ಣಾಗಿ ನಂತರ ಚೊರಟೆಗಳೆಲ್ಲ ಅದನ್ನು ತಿಂತಾ ಇದೆ ನೋಡಿ. ಇಲ್ಲೊಂದಿದೆ.
ಬದನೆಕಾಯಿ ಕೆಳಗಿನ ಭಾಗಕ್ಕೆ ಹೀಗಿದ್ದರೆ ಅದನ್ನೇನು ಮಾಡಬೇಕು ಅಂದರೆ ಮೇಲಿನ ಭಾಗಕ್ಕೆ ಎಳಿಬೇಕು. ಆವಾಗ ಇದು ಸುಲಭದಲ್ಲಿ ಬದನೆಕಾಯಿ ಕೊಯ್ಲಿಕ್ಕೆ ಆಗ್ತದೆ. ನೋಡಿ, ಇವಾಗ ಇಷ್ಟು ಸಿಕ್ಕಿತು. ಚಿಕ್ಕ ಚಿಕ್ಕದು ಒಂದು ಸಾಂಬಾರಿಗೆ ಸಾಕು. ನೋಡಿ, ಒಂದು ದೊಡ್ಡದು ಸೈಜ್ ಇದೆ ನೋಡಿ, ಒಂದು ಬದನೆಕಾಯಿ ಎಷ್ಟಿದೆ. ತುಂಬ ಬದನೆಕಾಯಿ ಆಗಬೇಕು ಅಂತಂದರೆ ನೀವೇನು ಮಾಡಬೇಕು ಅಂದರೆ, ಈಗ ಬದನೆಕಾಯಿ ಗಿಡ ಇರ್ತದೆ, ಹೂವೇ ಬಿಡ್ತಾ ಇಲ್ಲ ಅಂತ ಹೇಳ್ತಾರೆ ಕೆಲವರು. ಆವಾಗ ಹೂ ಬಿಡ್ತಾ ಇಲ್ಲ ಅಂತ ಅನ್ನುವಾಗ ಏನು ಮಾಡಬೇಕು ಅಂದರೆ ಬೂದಿ ಹಾಕಬೇಕು ಅದರ ಬುಡಕ್ಕೆ. ಅಂದರೆ ಅದರ ಬುಡದಲ್ಲಿ ಫುಲ್ಲು ಬೂದಿ ಹಾಕಿದರೆ ಅದು ಗಿಡ ಸಾಯಬಹುದು. ಸ್ವಲ್ಪ ದೂರದಿಂದ ಬೂದಿಯನ್ನು ಹಾಕಬೇಕು. ಬೂದಿಯನ್ನು ಹಾಕಿದ ತಕ್ಷಣ ಗಿಡ ನೋಡಿ ಹೂ ಬಿಡಲಿಕ್ಕೆ ಆರಂಭ ಆಗ್ತದೆ. ನೀವೊಮ್ಮೆ ಮಾಡಿ ನೋಡಿ. ಬೂದಿಯನ್ನು ಹಾಕಿ, ಬೂದಿ ಇದ್ದವರು, ಕಟ್ಟಿಗೆ ಬೂದಿ ಬರ್ತದಲ್ಲ ಅದು, ಬೂದಿ ಇದ್ದವರು ಬೂದಿಯನ್ನು ಹಾಕಿ ನೋಡಿ, ಗಿಡ ಹೂ ಬಿಡಲಿಕ್ಕೆ ಆರಂಭ ಆಗ್ತದೆ. ಇನ್ನು ಬೂದಿ ಹಾಕಿ ಅಂತ ಹೇಳಿದ್ದಾರೆ ಅಂತ ಹೇಳಿ ಅದರ ಈಗ ಅದರ ಬುಡಕ್ಕೆ ಫುಲ್ ಹಾಕಿದರೆ ಗಿಡ ಬಾಡಿ ಹೋಗಿ ಸಾಯ್ತದೆ. ಜಾಗ್ರತೆ ಬೇಕು, ಯಾಕಂದರೆ ಅದು ಸ್ವಲ್ಪ ಖಾರ ಗುಣ ಇರೋದ್ರಿಂದ ಬದನೆಕಾಯಿಗೆ ಖಾರ ಜಾಸ್ತಿ ಆದರೆ ಗಿಡ ಸಾಯ್ತದೆ. ಜಾಗ್ರತೆ, ದೂರದಿಂದ ನೀವು ಬೂದಿಯನ್ನು ಹಾಕ್ಕೊಳ್ಳಿ. ವಾರಕ್ಕೆ ಒಮ್ಮೆ ಬೂದಿಯನ್ನು ಹಾಕಿದರೆ ನಿಮಗೆ ನಿಮ್ಮ ಬದನೆ ಗಿಡದಲ್ಲಿ ತುಂಬಾ ಬದನೆಕಾಯಿಗಳು ಸಿಗ್ತಾ ಹೋಗ್ತದೆ. ಸಾಕಷ್ಟು ನಿಮಗೆ ಬೇಕಾಗುವಷ್ಟು ಬದನೆಕಾಯಿ ಸಿಗ್ತದೆ. ಆರಂಭದಲ್ಲಿ ಬದನೆಕಾಯಿಗಳು ಆಗ್ತಾ ಹೋಗ್ತದೆ. ನಂತರ ದಿನಗಳಲ್ಲಿ ಬದನೆಕಾಯಿಗಳು ಕಡಿಮೆ ಆದಾಗ ನಾವು ಏನು ಮಾಡಬೇಕು ಅಂದರೆ ಬೂದಿಯನ್ನು ಹಾಕಬೇಕು. ನಾನಿಲ್ಲಿ ಬೂದಿಯನ್ನು ಹಾಕ್ತಾ ಇದ್ದೆ ನೋಡಿ, ನನಗೆ ಎಷ್ಟೊಂದು ಬದನೆಕಾಯಿ ಸಿಕ್ಕಿತು ನೋಡಿ. ಈಗ ತುಂಬಾ ಬದನೆಕಾಯಿ ಸಿಕ್ಕಿತು. ಕೆಲವೊಂದೆಲ್ಲ ಹಾಳಾಗಿದೆ, ಅಂದರೆ ಅದು ಬೇಗನೆ ಬೆಳೆದು ಹೋಗಿರುವಂಥದ್ದು. ಇನ್ನು ಬದನೆ ಗಿಡಕ್ಕೆ ಸ್ವಲ್ಪ ದೊಡ್ಡದಾದಾಗ ಒಂದು ಗೂಂಟ, ಒಂದು ಕೋಲು ಕೊಟ್ಟರೆ ಅದು ಸರಿಯಾಗಿ ನಿಲ್ತದೆ. ಇದು ನೋಡಿ, ಇದು ಕೆಳಗೆ ಹೋಗ್ತಾ ಇದೆ. ಕೆಲವೊಂದು ಗಿಡಗಳು ಚೆನ್ನಾಗಿ ಬರ್ತಾ ಇದೆ ನೋಡಿ. ಇದೆಲ್ಲ ಚೆನ್ನಾಗಿ ಬರುವಂತಹ ಬದನೆ ಗಿಡ. ಇದರಲ್ಲಿ ನೋಡಿ ಪುಟಾಣಿ ಬದನೆ ಇದೆ, ಆದರೆ ನಾವು ಇದು ಚಿಕ್ಕದು ಅಂತ ಅಂದ್ಕೊಂಡಿದ್ದೇವೆ, ಆದರೆ ಇದು ಬೆಳೆದಿದೆ. ಹೇಗೆ ಗೊತ್ತಾಗ್ತದೆ ಅಂತ ಹೇಳಿದರೆ, ಈ ಬದನೆ ಕಾಯಿಯಲ್ಲಿ ಅದರ ಮೇಲ್ಭಾಗ, ಅಂದರೆ ಅದರ ಸ್ಕಿನ್ ಮೇಲ್ಭಾಗ ಒಂದು ಶೈನಿಂಗ್ ರೀತಿಯಲ್ಲಿದ್ದರೆ ಅದು ಎಳ್ತಾಗಿರ್ತದೆ ನೋಡಿ. ಈ ರೀತಿಯಾಗಿ ಸ್ವಲ್ಪ ಬಿಳಿ ಬಣ್ಣಕ್ಕೆ ತಿರುಗಿದ್ರೆ ಅದೇನಾಗಿರ್ತದೆ, ಬೆಳೆದಿದೆ ಅಂತ ಅರ್ಥ. ಅಂದರೆ ಬೆಳೆದಾಗ ಸ್ವಲ್ಪ ಬೀಜಗಳೆಲ್ಲ ಗಟ್ಟಿಯಾಗಲಿಕ್ಕೆ ಆರಂಭ ಆಗ್ತದೆ. ಎಳ್ತಿದ್ರೆ ಬೀಜಗಳು ಸಿಗುವುದಿಲ್ಲ.
ದೊಡ್ಡ ಆದರೆ ಬೀಜಗಳು ಸಿಗ್ತದೆ. ಕೆಲವರಿಗೆ ಬದನೆಕಾಯಿಯ ಬೀಜ ಸ್ವಲ್ಪ ಗಟ್ಟಿಯಾದರೆ ಇಷ್ಟ ಆಗೋದಿಲ್ಲ. ಎಳ್ತಿರಬೇಕಾದ್ರೆ ಚೆನ್ನಾಗಿರ್ತದೆ. ಮತ್ತು ಎಳ್ತಿರಬೇಕಾದ್ರೆ ನಾವು ಅದರ ಕನರು ಅಂತ ಹೇಳಿದೆವಲ್ಲ, ಕಪ್ಪು ಬರ್ತದಲ್ಲ ಅದರ ನೀರು, ಅದು ಅಷ್ಟು ಇರುವುದಿಲ್ಲ. ಸ್ವಲ್ಪ ಬೆಳೆದ್ರೆ ಅದರ ಕನರು ಜಾಸ್ತಿ ಇರ್ತದೆ. ಮತ್ತು ಸ್ವಲ್ಪ ಕನರು ಕನರು ರೀತಿಯಲ್ಲಿ ಇರುವಂಥದ್ದು ಬದನೆಕಾಯಿ. ಇನ್ನು ಬದನೆ ಗಿಡವನ್ನು ಮಳೆಗಾಲ ಬಂದರೆ ಏನು ಮಾಡಬೇಕು ಅಂದರೆ, ಮಳೆಗಾಲದಲ್ಲಿ ನಿಮ್ಮ ಗಿಡಗಳಿದ್ದರೆ ಅದನ್ನು ಪ್ರೋನಿಂಗ್ ಮಾಡಬೇಕು, ಎಲ್ಲ ಕಟ್ ಮಾಡಬೇಕು. ಅದರ ಮೇಲ್ಭಾಗದಲ್ಲಿ ಹೂ ಆಗ್ತಾನೇ ಇಲ್ಲ, ಬೂದಿ ಹಾಕಿದರೂ ಹೂ ಆಗ್ತಾ ಇಲ್ಲ, ಯಾವ ಈಟು ಹಾಕಿದರೂ ಹೂ ಆಗ್ತಾ ಇಲ್ಲ ಅಂತ ಹೇಳಿದರೆ ಈ ಮೇಲಿನ ಭಾಗ ಎಲ್ಲ ಕಟ್ ಮಾಡಿ ತೆಗಿಬೇಕು. ಕೆಳಗೆ ಆ ಒಂದು ಜಸ್ಟ್ ಅದರ ಕಾಂಡ ಇದ್ದರೆ ಸಾಕು, ಒಂದಿಷ್ಟು ಭಾಗವನ್ನು ಕಟ್ ಮಾಡಿ ಬಿಸಾಡಬೇಕು. ಆವಾಗ ಏನಾಗ್ತದೆ ಅಂದರೆ ಪುನಃ ಹೊಸ ಚಿಗುರುಗಳು ಬಂದು ನಮಗೆ ಬದನೆಕಾಯಿಗಳು ಸಿಗ್ತದೆ. ಇನ್ನು ಅದಕ್ಕೆ ನಿಮ್ಮಲ್ಲಿ ಸಗಣಿ ಇದ್ದರೆ ಸಗಣಿ ನೀರನ್ನು ಮಾಡಿ ಹಾಕಬೇಕು. 15 ದಿವಸಕ್ಕೊಮ್ಮೆ ಸಗಣಿ ನೀರು ಹಾಕಬೇಕು. ಹಾಗೆಯೇ ಸಗಣಿ ಹುಡಿ ಇದ್ದರೂ ಕೂಡ ಹಾಕ್ಬೋದು, ಚೆನ್ನಾಗಿ ಬರ್ತದೆ ಗಿಡ. ನಮಗೆ ಸಗಣಿ ನೀರನ್ನು ಹಾಕಿದರೂ ಕೂಡ ಚೆನ್ನಾಗಿ ಬರ್ತದೆ. ಇನ್ನು ರೋಗಕ್ಕೆ ಏನು ಮಾಡಬೇಕು ಅಂತ ಹೇಳಿದರೆ, ನಾವು ಬದನೆಕಾಯಿಗಳಿಗೆ ಬರುವಂತಹ ರೋಗಗಳಿಗೆ ಗೋಮೂತ್ರ ತುಂಬಾ ಚೆನ್ನಾಗಿ ಆಗ್ತದೆ. ಗೋಮೂತ್ರವನ್ನು ಹಾಕ್ತಾ ಇರಬೇಕು. ಇಲ್ಲದಿದ್ದರೆ ಬೆಳ್ಳುಳ್ಳಿ ಗುದ್ದಿ ಬೆಳ್ಳುಳ್ಳಿ ನೀರನ್ನು ಕೂಡ ಹಾಕ್ತಾರೆ, ಹಾಕಬೇಕು. ಬೆಳ್ಳುಳ್ಳಿ ನೀರಲ್ಲಿ ಕೂಡ ರೋಗಗಳು ಹತೋಟಿಗೆ ಬರ್ತದೆ. ಯಾವಾಗ ಆರಂಭದ ಸ್ಟೇಜಲ್ಲಿದ್ದರೆ ಮಾತ್ರ. ಯಾವಾಗ ಅದು ಸಂಪೂರ್ಣವಾಗಿ ನಮ್ಮ ಗಿಡವನ್ನು ಸಂಪೂರ್ಣವಾಗಿ ಅದು ಆಕ್ರಮಿಸಿದ ನಂತರ ನಾವು ಈ ರೀತಿಯ ಮನೆಮದ್ದುಗಳನ್ನು ಮಾಡಿದರೆ ಆ ಹುಳಗಳು ಹೋಗುವುದಿಲ್ಲ. ನಾನು ಈ ಗಿಡಕ್ಕೆಲ್ಲ ಪ್ರಯೋಗ ಮಾಡಿದ್ದೇನೆ, ಅದನ್ನು ನೋಡಿ ಅದು ತಕ್ಕೊಳ್ಳೇ ಇಲ್ಲ. ಯಾಕಂದರೆ ಸಂಪೂರ್ಣವಾಗಿ ಆ ಗಿಡವನ್ನು ಆ ರೋಗ ಆವರಿಸಿತ್ತು. ಆದ್ದರಿಂದ ಅದಕ್ಕೆ ಮನೆಮದ್ದು ಮಾಡಿ ಏನೂ ಪ್ರಯೋಜನ ಆಗಲಿಲ್ಲ. ಬೆಳ್ಳುಳ್ಳಿ ನೀರನ್ನು ಕೂಡ ಹಾಕಿದ್ದೇನೆ, ಹಾಗೆಯೇ ಗೋಮೂತ್ರವನ್ನು ಕೂಡ ಸಿಂಪಡಣೆ ಮಾಡಿದ್ದೇನೆ. ಆದರೆ ಯಾವುದು ಕೂಡ ಅದು ಪ್ರಯೋಜನಕಾರಿ ಆಗಿರಲಿಲ್ಲ. ಇನ್ನು ಚಿಕ್ಕ ಗಿಡಕ್ಕೆ ಅಂದರೆ ಈಗ ತಾನೇ ಇನ್ನು ಬರ್ತದೆ ಅಂತ ಇರುವಾಗಲೇ ಹಾಕಿದರೆ ಅದು ಹತೋಟಿಗೆ ಬರ್ತದೆ ಗಿಡ. ನೋಡಬೇಕು. ಇನ್ನು ನೋಡಿ, ಇಲ್ಲೆಲ್ಲ ಗಿಡಗಳು ಸತ್ತೋಯಿತು. ಇನ್ನು ಕೆಲವೊಂದು ಬದನೆಕಾಯಿಗೆ ಬರುವಂತಹ ರೋಗಗಳನ್ನು ಏನು ಮಾಡಿದರೂ ಕೂಡ ಹತೋಟಿಗೆ ತರಲಿಕ್ಕೆ ಸಾಧ್ಯ ಆಗುವುದಿಲ್ಲ. ಅವುಗಳು ಬಂದು ಬಿಟ್ಟ ನಂತರ ಗಿಡಗಳು ಬೇಗನೆ ಸೊರಗಿ ಹೋಗ್ತದೆ. ಇನ್ನು ಈಗ ಇರುವಂತಹ ಗಿಡವನ್ನು ಇನ್ನು ಆರೈಕೆ ಮಾಡುವಂಥದ್ದು. ಹಾಗೆಯೇ ಇದರ ಜೊತೆಗೆ ನಾನೇನು ಮಾಡಿದ್ದೇನೆ ಅಂದರೆ, ಈಗಾಗಲೇ ಒಂದು ಬಟ್ಟಿಯಲ್ಲಿ ಬದನೆ ಬೀಜವನ್ನು ಹಾಕಿದ್ದೇನೆ. ಅದು ಮುಂದಿನ ಬೆಳೆ ಸಿಗಲಿಕ್ಕೆ ಆ ಒಂದು ಬದನೆ ಗಿಡ ಇನ್ನೊಂದು ತಿಂಗಳುಗಳಲ್ಲಿ ಬದನೆ ಗಿಡಗಳು ನಡಲಿಕ್ಕೆ, ನಾಟಿ ಮಾಡಲಿಕ್ಕೆ ಆಗ್ತದೆ. ಆವಾಗ ಏನು ಮಾಡೋದು ಅಂತಂದರೆ, ಇದರ ಹಳತಾಗಿರುವಂತಹ, ಸತ್ತು ಹೋಗಿರುವಂತಹ ಗಿಡಗಳನ್ನೆಲ್ಲ ತೆಗೆದು ಹೊಸ ಗಿಡವನ್ನು ನಾಟಿ ಮಾಡಬೇಕು. ಆವಾಗ ಏನಾಗ್ತದೆ ಅಂದರೆ, ಈ ಗಿಡದಲ್ಲಿ ಬದನೆಕಾಯಿಗಳು ಮುಗ್ದಾಗ ನಂತರದ ಗಿಡದಲ್ಲಿ ಬದನೆಕಾಯಿಗಳು ಸಿಗಲಿಕ್ಕೆ ಆರಂಭ ಆಗ್ತದೆ ಹೊಸ ಗಿಡದಲ್ಲಿ. ನಾನು ನಿಮಗೆ ಈಗಾಗಲೇ ತೋರಿಸಿದ್ದೆ, ಇವಾಗ ಮತ್ತೊಮ್ಮೆ ತೋರಿಸ್ತೇನೆ. ಒಂದು ಬಟ್ಟಿಯಲ್ಲಿ ನಾನು ಈಗಾಗಲೇ ಬದನೆ ಬೀಜವನ್ನು ಹಾಕಿರುವಂಥದ್ದು. ನಾವು ನಮಗೆ ಬೇಕಾಗಿರುವಂತಹ ಬದನೆಯನ್ನು ಆ ರೀತಿ ಬೀಜವನ್ನು ಮಾಡಿಕೊಂಡು ಹಾಕುವುದರಿಂದ ಅದು ನಮಗೆ ಗಿಡ ಪುನಃ ಪುನಃ ಸಿಗ್ತದೆ. ಇನ್ನು ಸಂತೆ ಮಾರುಕಟ್ಟೆಗಳಲ್ಲೆಲ್ಲ ಗಿಡ ಸಿಗ್ತದೆ. ಆದರೆ ಅದೇನಾಗಿರ್ತದೆ ಅಂದರೆ, ಒಂದು ಮಟ್ಟುಗುಳ್ಳ ಬದನೆ ಸಿಗುವುದಿಲ್ಲ ಗಿಡಗಳು. ಆದ್ದರಿಂದ ನಾನಿಲ್ಲಿ ಉಡುಪಿಗುಳ್ಳ, ಮಟ್ಟುಗುಳ್ಳ ಅಂತ ಹೇಳ್ತೇವಲ್ಲ, ಆ ಬದನೆಕಾಯಿಯನ್ನೇ ಮಾಡುವಂಥದ್ದು. ನೋಡಿ, ಈಗಾಗಲೇ ಇದರಲ್ಲಿ ಬೀಜವನ್ನು ಹಾಕಿದ್ದೇನೆ. ಕೆಲವೊಂದು ಮೊಳಕೆ ಬಂತು ನೋಡಿ, ಪುಟಾಣಿಯಾಗಿ ಬರ್ತಾ ಇದೆ. ಹಾಗೆ ಇದರಲ್ಲಿ ನಾನು ಮೆಣಸಿನಕಾಯಿ ಬೀಜವನ್ನು ಹಾಕುವುದನ್ನು ಕಳೆದ ಒಂದು ವಿಡಿಯೋದಲ್ಲಿ ಹೇಳಿದ್ದೆ. ಇವಾಗ ಗಿಡ ಬರ್ತಾ ಇದೆ, ಪುಟಾಣಿ ಗಿಡಗಳೆಲ್ಲ ಬರ್ತಾ ಇದೆ. ಅದರಿಂದ ಮೊದಲು ಹಾಕಿರುವಂತಹ ಗಿಡಗಳು ಸ್ವಲ್ಪ ಎತ್ತರ ಬಂತು ನೋಡಿ. ಇನ್ನೂ ನಡಲಿಕ್ಕೆ ಆಗಲಿಲ್ಲ, ಇನ್ನೂ ಒಂದು ತಿಂಗಳು ಹೋಗಬೇಕು. ಒಂದು ತಿಂಗಳು ಹೋಗಿ ಸ್ವಲ್ಪ ದೊಡ್ಡ ಆಗಬೇಕು. ದೊಡ್ಡಾದ ನಂತರ ಮೆಣಸಿನ ಗಿಡಗಳನ್ನು ಕೂಡ ನಾಟಿ ಮಾಡಬೇಕು. ಮೆಣಸು ಬದನೆಕಾಯಿಗಳೆಲ್ಲ ನಮ್ಮ ನಡ್ತಾ ಇದ್ದರೆ ನಮಗೆ ಯಾವಾಗಲೂ ಕೂಡ ಅಡಿಗೆಗೆ ಸಿಗ್ತಾ ಇರ್ತದೆ. ಹಾಗೆ ನೆಂಟರಿಷ್ಟರಿಗೆ ಕೂಡ ಕೊಡಲಿಕ್ಕಾಗ್ತದೆ. ನಮಗೆ ಬೇಕಾದಾಗ ಗಿಡದಿಂದ ಕೊಯ್ದುಕೊಂಡು ಅಡಿಗೆ ಮಾಡಲಿಕ್ಕೂ ಕೂಡ ಸಹಾಯ ಆಗ್ತದೆ. ಇದನ್ನು ನೀವು ಪ್ರತಿಯೊಬ್ಬರೂ ಕೂಡ ಒಂದೆರಡು ಗಿಡ ಬದನೆ ಗಿಡಗಳನ್ನು ಮಾಡ್ಬೋದು. ಗ್ರೋ ಬ್ಯಾಗ್ಗಳಲ್ಲಿ ಕೂಡ ಚೆನ್ನಾಗಿ ಬರ್ತದೆ ಬದನೆ ಗಿಡಗಳು. ಹಾಗೆಯೇ ಗೋಣಿಚೀಲಗಳಲ್ಲೂ ಮಾಡ್ಬೋದು. ನಿಮ್ಮಲ್ಲಿ ಟ್ಯಾರೆಸ್ ಇದ್ದರೆ, ಟ್ಯಾರೆಸ್ ಗಾರ್ಡನ್ ನೀವು ಮಾಡ್ತಾಯಿದ್ದರೆ ಟ್ಯಾರೆಸ್ಗಳಲ್ಲೂ ಕೂಡ ಗ್ರೋ ಬ್ಯಾಗ್ಗಳಲ್ಲಿ ಬದನೆ ಗಿಡವನ್ನು ಬೆಳೆಸ್ಕೊಳ್ಬೋದು. ನಿಮಗೆ ಆರಂಭದಲ್ಲಿ 2-3 ಗಿಡಗಳು ನೀವೇನು ಮಾಡಬೇಕು ಅಂದರೆ ಮಾರುಕಟ್ಟೆಯಿಂದ ತಗೊಂಡು ಬನ್ನಿ. ಮಾರುಕಟ್ಟೆಯಲ್ಲಿ ಗಿಡ ಸಿಕ್ಕಿದಾಗ ಆ ಗಿಡವನ್ನು ತಂದು ಗ್ರೋ ಬ್ಯಾಗ್ಗಳಲ್ಲಿ ಹಾಕ್ಕೊಳ್ಳಿ. ನಂತರ ಆ ಬದನೆಕಾಯಿ ನಿಮಗೆ ಇಷ್ಟ ಆಯಿತು ಅಂತಾದರೆ ಒಂದು ಬದನೆಕಾಯಿಯನ್ನು ಗಿಡದಲ್ಲೇ ಇಡಿ. ಗಿಡದಲ್ಲಿ ಇಟ್ಟು ಹಣ್ಣಾಗಲಿಕ್ಕೆ ಬಿಡಿ. ಅದು ಸಂಪೂರ್ಣವಾಗಿ ಹಳದಿ ಬಣ್ಣಕ್ಕೆ ಬರಬೇಕು. ಹಳದಿ ಬಣ್ಣಕ್ಕೆ ಬಂದ ನಂತರ ಆ ಬದನೆಕಾಯಿಯನ್ನು ಕೊಯ್ದು ಅದು ಕಟ್ ಮಾಡಿ ಅದರೊಳಗಿರುವಂತಹ ಬೀಜಗಳನ್ನು ನೀರಲ್ಲಿ ಹಾಕಬೇಕು. ಬದನೆಕಾಯಿಗಳನ್ನೆಲ್ಲ ಕಟ್ ಮಾಡಿ ಬೀಜ ನೀರಿಗೆ ಹಾಕಿದರೆ ಆ ಬೀಜಗಳೆಲ್ಲ ನೀರಲ್ಲಿ ಬಿಡ್ತದೆ. ನಂತರ ಆ ಬೀಜವನ್ನು ಸೋಸಿ ಬಿಸಿಲಿಗೆ ಇಟ್ಟರೆ ಅದು ಒಣಗಿ ನಮಗೆ ಸಿಗ್ತದೆ. ಅದನ್ನು ನಾವು ಸ್ಟೋರ್ ಮಾಡ್ಕೊಳ್ಬೋದು. ಚೆನ್ನಾಗಿ ಬಿಸಿಲಿಗೆ ಒಣಗಿದ ನಂತರ ಆ ಬೀಜವನ್ನು ತೆಗೆದು ಸ್ಟೋರ್ ಮಾಡ್ಕೊಳ್ಬೋದು ನೆಕ್ಸ್ಟ್ ವರ್ಷಕ್ಕೆ ಹಾಕಲಿಕ್ಕೆ ಅಂತ.
ಮಾಡ್ಕೊಳ್ಬೋದು. ಆ ರೀತಿಯಾಗಿ ಮಾಡಿಕೊಂಡ್ರಾಯಿತು. ಒಂದು ವೇಳೆ ನಿಮಗೆ ನೀವು ತಂದಂತಹ ಗಿಡದ ಬದನೆಕಾಯಿ ಇಷ್ಟ ಆಗಲಿಲ್ಲ ಅಂತಂದರೆ ಮತ್ತೊಂದು ಕಡೆಯಿಂದ ಬದನೆ ಗಿಡವನ್ನು ತನ್ನಿ, ಅಥವಾ ಯಾರಾದರೂ ಬೆಳೆಸ್ತಾ ಇದ್ದರೆ ಅವರ ಕೈಯಿಂದ ಕೂಡ ಬದನೆಯನ್ನು ತರ್ಬೋದು. ಬದನೆಯಲ್ಲಿ ಬೇರೆ ಬೇರೆ ಜಾತಿಯ ಬದನೆಗಳಿದೆ. ಒಂದು ವೇಳೆ ನೀವೇನು ಮಾಡಬೇಕು ಅಂದರೆ, ಇಲ್ಲ ನನಗೆ ನಾಳಿ ಬದನೆ ಬೇಕು, ನೇರಳೆ ಬದನೆ ಬೇಕು ಅಂತಂದರೆ ಆನ್ಲೈನಲ್ಲಿ ಸಿಗ್ತದೆ ಸ್ನೇಹಿತರೆ. ಆನ್ಲೈನಲ್ಲಿ ನೀವು ಹಾಕಿದರೆ ಅಮೆಝಾನಲ್ಲೆಲ್ಲ ಬೇರೆ ಬೇರೆ ಬದನೆ ಬೀಜಗಳು ಸಿಗ್ತಾನೆ ಇರ್ತದೆ, ಸಿಗ್ತದೆ. ಅದರಲ್ಲಿ ಎಲ್ಲವೂ ಕೂಡ ಸಿಗ್ತದೆ. ನಿಮಗೆ ಬೇಕಾದಂತಹ ನಿಮ್ಮ ಇಷ್ಟವಾದ ವೆರೈಟಿಯ ಬದನೆ ಬೀಜವನ್ನು ನೀವು ತರಿಸ್ಕೊಂಡು ಅದನ್ನು ಬೀಜವನ್ನು ಹಾಕ್ಬೋದು. ಒಂದು ಪ್ಯಾಕೆಟಲ್ಲೇ ತುಂಬಾ ಬೀಜ ಇರ್ತದೆ. ನೀವು ಒಂದು ಪಾಟಲ್ಲಿ ಹಾಕಿದರೆ 10, 15, 20 ಗಿಡಗಳೆಲ್ಲ ಆಗ್ತದೆ ನಿಮಗೆ. ಅಂದರೆ ನಮಗೆ ಅಷ್ಟೊಂದು ಬೇಕಾಗದಿದ್ದರೂ ಕೂಡ 4-5 ಗಿಡವನ್ನಾದರೂ ಕೂಡ ನೆಡ್ಬೋದು. ನೋಡಿ, ನಾನಿಲ್ಲಿ ಒಂದು ಗೋಣಿ ಚೀಲದಲ್ಲಿ ನಟ್ಟಿರುವಂಥದ್ದನ್ನು ನಿಮಗೆ ತೋರಿಸ್ತಾ ಇದ್ದೇನೆ. ಗೋಣಿ ಚೀಲದಲ್ಲಿ ಕೂಡ ಗಿಡಗಳು ಚೆನ್ನಾಗಿ ಬರ್ತದೆ. ಅಂದರೆ ವೇಸ್ಟ್ ಆಗಿರುವಂತಹ ಗೋಣಿ, ನಮಗೆ ಉಪಯೋಗ ಇಲ್ಲದಂತಹ ಒಂದು ಗೋಣಿಯನ್ನು ತಗೊಂಡ್ರೆ ಅದರಲ್ಲಿ ಮಣ್ಣು, ಸುಡು ಮಣ್ಣು, ಬೂದಿ, ಸ್ವಲ್ಪ ಸಗಣಿ ಹುಡಿಯನ್ನೆಲ್ಲ ಹಾಕಿ ಮಿಕ್ಸ್ ಮಾಡಿ ನಾನು ನಟ್ಟಿರುವಂಥದ್ದು. ಗಿಡವನ್ನು ಈ ರೀತಿಯಾಗಿ ಹಾಕಿ ನಿಮ್ಮ ಮನೆಯ ಅಂಗಳದಲ್ಲಿ, ಪಕ್ಕದಲ್ಲಿ ಅಥವಾ ಮನೆಯ ಸೈಡ್ ಎಲ್ಲಿ ಬಿಸಿಲು ಬೀಳ್ತದೋ ಆ ಸೈಡಲ್ಲಿ ಇಡಿ. ಯಾಕಂದರೆ ಬದನೆ ಗಿಡಕ್ಕೆ ಬಿಸಿಲಿನ ಅವಶ್ಯಕತೆ ಇದೆ. ಬಿಸಿಲು ಬೇಕು, ಬಿಸಿಲು ಬೇಕು, ಅದ್ರ ಜೊತೆಗೆ ನೀರು ಕೂಡ ಬೇಕು, ಗೊಬ್ಬರ ಕೂಡ ಬೇಕಾಗ್ತದೆ. ಈ ರೀತಿಯಾಗಿ ನೀವು ಬಿಸಿಲು ಬರುವ ಕಡೆಯಲ್ಲಿ ಬದನೆ ಗಿಡವನ್ನು ನಡಿ. ಗೋಣಿಯ ಚೀಲದಲ್ಲಿ ಹಾಕ್ತಾ ಇದ್ದೀರಿ ಅಂತಾದರೆ ಬಿಸಿಲು ಕಡೆ, ಅಲ್ಲಿ ಬಿಸಿಲು ಬರುವ ಕಡೆಯಲ್ಲಿ ಆ ಗೋಣಿ ಚೀಲವನ್ನು ಇಡಿ. ನಾನಿಲ್ಲಿ 2-3 ಗೋಣಿ ಚೀಲದಲ್ಲಿ ಕೂಡ ಮಾಡಿದ್ದೇನೆ. ಯಾವ ರೀತಿ ಬರ್ತದೆ ಅಂತ ನೋಡುವ ಅಂತ. ಇದು ನೆಲಕ್ಕಿಂತ ಗೋಣಿ ಚೀಲದಲ್ಲಿ ಚೆನ್ನಾಗಿ ಬಂತು, ಕಾಯಿಗಳು ಕೂಡ ಆಗಿದೆ. ಆದರೆ ದೊಡ್ಡ ಸೈಜಲ್ಲಿ ಕಾಯಿ ಸಿಗಲಿಲ್ಲ ನನಗೆ, ಸ್ವಲ್ಪ ಚಿಕ್ಕದಾಗಿ ಕಾಯಿ ಸಿಕ್ಕಿತು. ಇನ್ನೂ ಗಿಡ ಚಿಕ್ಕದಾಗಿರೋದ್ರಿಂದ ಕಾಯಿ ಚಿಕ್ಕದು ಇರಬೇಕು. ಇನ್ನು ಗಿಡ ಸ್ವಲ್ಪ ದೊಡ್ಡ ಆದರೆ ಕಾಯಿಗಳು ದೊಡ್ಡದಾಗಿ ಸಿಗ್ಬೋದು. ಮತ್ತೊಂದು, ಈ ರೀತಿಯಾಗಿ ಗಿಡದಲ್ಲಿ ಹಳದಿ ಬಣ್ಣದ ಎಲೆಗಳಾದರೆ ಅದನ್ನು ತೆಗೀರಿ. ಹಾಗೆ ಕೆಳಗಿರುವಂತಹ ಎಲೆಗಳನ್ನು ಕಟ್ ಮಾಡಿ ತೆಗಿಬೇಕು. ಯಾಕಂದರೆ ಸ್ವಲ್ಪ ಆ ಗಿಡಗಳಿಗೆ ಗಾಳಿ ಹೋಗಬೇಕಲ್ವ. ಎಲೆಗಳೇ ಸಂಪೂರ್ಣವಾಗಿ ಕವರ್ ಆದರೆ ಅದಕ್ಕೆ ಗಾಳಿ ಸಂಚಾರ ಇರುವುದಿಲ್ಲ. ಅದಕ್ಕೋಸ್ಕರ ಸ್ವಲ್ಪ ಸ್ವಲ್ಪ ಕೆಳಗಿರುವಂತಹ ಎಲೆಗಳನ್ನು ತೆಗೆದು ಕ್ಲೀನ್ ಮಾಡ್ತಾ ಇರಬೇಕು ಗಿಡ. ಗೋಣಿ ಚೀಲದಲ್ಲಿ ಕೆಲವೊಮ್ಮೆ ಏನಾಗ್ತದೆ ಅಂದರೆ ಮಣ್ಣು ಸ್ವಲ್ಪ ಗಟ್ಟಿಯಾಗಿ ಹೋಗ್ತದೆ. ಅದಕ್ಕೆ ನಾವೇನು ಮಾಡಬೇಕು ಅಂದರೆ ಸ್ವಲ್ಪ ಹೊಯ್ಗೆ ಮಿಶ್ರಿತ ಮಣ್ಣು ಆದರೆ ಒಳ್ಳೆಯದು. ಹೊಯ್ಗೆಯನ್ನು ಮಿಕ್ಸ್ ಮಾಡಿದರೆ ಮಣ್ಣು ಸಡಿಲ ಇರ್ತದೆ. ಹಾಗೆಯೇ ಸಗಣಿ ಹುಡಿ, ದನದ ಸಗಣಿ ಹುಡಿಯನ್ನು ಹಾಕಿದರೂ ಸಹ ಕೂಡ ಮಣ್ಣು ಸ್ವಲ್ಪ ಸಡಿಲಾಗಲಿಕ್ಕೆ ಸಹಾಯ ಆಗ್ತದೆ. ನಾವು ನೆಲದಲ್ಲಿ ಗಿಡವನ್ನು ಮಾಡಿದರೆ ಅದಕ್ಕೆ ನೀರು ಹಾಕಿದರೆ ಅದಕ್ಕೆ ಸಾಕಾಗ್ತದೆ. ಆದರೆ ಗೋಣಿಯಲ್ಲಿ ಏನಾಗ್ತದೆ ಅಂದರೆ ಎರಡು ಟೈಮಲ್ಲಿ ಕೂಡ ನಾವು ಇದು ನೀರನ್ನು ಹಾಕಬೇಕಾಗ್ತದೆ, ಇಲ್ಲದಿದ್ದರೆ ಅದಕ್ಕೆ ಸಾಕಾಗೋದಿಲ್ಲ. ಇವಾಗ ನಾವು ಕೊಯ್ದಂತಹ ಬದನೆಕಾಯಿಯನ್ನೆಲ್ಲ ತಗೊಂಡು ಹೋಗುವ. ಇದರಿಂದ ಸಾಂಬಾರು ಪಲ್ಯ ಮಾಡ್ಬೋದು. ಈ ಬದನೆಕಾಯಿಗೆ ನುಗ್ಗೆಯನ್ನು ಹಾಕಿ ಸಾಂಬಾರು ಮಾಡಿದರೆ ತುಂಬಾ ರುಚಿಯಾಗಿರ್ತದೆ. ಬದನೆಕಾಯಿ ನುಗ್ಗೆಕಾಯಿ ಕಾಂಬಿನೇಷನ್ ನಮ್ಮ ಕಡೆಗಳಲ್ಲೆಲ್ಲ, ಕರಾವಳಿಯ ಭಾಗದಲ್ಲೆಲ್ಲ ಏನು ಮಾಡ್ತಾರೆ ಅಂದರೆ, ಈ ಕೆಡ್ಡಸ ಟೈಮ್ ಬರ್ತದಲ್ಲ, ಕೆಡ್ಡಸ ಟೈಮಲ್ಲೆಲ್ಲ ತುಂಬಾ ವಿಶೇಷ ಬದನೆಕಾಯಿ ಮತ್ತು ನುಗ್ಗೆಕಾಯಿ ಹಾಕಿ ಸಾಂಬಾರು ಮಾಡುವಂಥದ್ದು. ನೋಡಿ, ಇದು ಪುಟಾಣಿ ಬದನೆಕಾಯಿ, ಆದರೆ ಇದು ಬೆಳೆದಿದೆ ನೋಡಿ, ಸ್ವಲ್ಪ ಬಿಳಿಯ ಬಣ್ಣಕ್ಕೆ ಬಂದಿದೆ ನೋಡಿ. ಇದು ಎಳ್ತಾಗಿರುವಂಥ ಬದನೆ, ವ್ಯತ್ಯಾಸ ನೋಡಿ ನಿಮಗೆ ಗೊತ್ತಾಗ್ತದೆ. ಇದು ಎಳ್ತಾಗಿರುವಂತಹ ಬದನೆ, ಬೆಳೆದಿರುವಂತಹ ಬದನೆಗೆ ವ್ಯತ್ಯಾಸ ನೋಡಿ. ಇದು ಸ್ವಲ್ಪ ಬಿಳಿಯ ಬಣ್ಣಕ್ಕೆ ಬಂದಿದೆ, ಚಿಕ್ಕದು. ಇದು ನೋಡಿ, ಇದು ಇನ್ನೂ ಶೈನಿಂಗಲ್ಲಿ ಸ್ವಲ್ಪ ಹಸಿರು ಬಣ್ಣದಲ್ಲಿಯೇ ಇದೆ. ಈ ರೀತಿಯಾಗಿದ್ದರೆ ಇದು ಎಳ್ತು. ಆದರೆ ಈ ಬಿಳಿಯ ಬಣ್ಣಕ್ಕೆ ಬರ್ತದಲ್ಲ, ಬಿಳಿ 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 ನೋಡಿ, ಅದು ಸ್ವಲ್ಪ ಬೆಳೆದಿದೆ ಅಂತ ಲೆಕ್ಕ. ಯಾವಾಗ ನಾವು ತರಕಾರಿ ಬೆಳೆಗಳನ್ನು ಬೆಳೆಸ್ತೇವೋ ಎಲ್ಲ ಕೂಡ ನಮಗೆ ಅನುಭವ ಆಗ್ತದೆ, ಯಾವ ರೀತಿ ಇರ್ತದೆ, ಯಾವಾಗ ಕೊಯ್ಬೇಕು, ಯಾವಾಗ ಅದನ್ನು ಬೀಜಕ್ಕೆ ಯಾವ ರೀತಿ ಬಿಡಬೇಕು, ಎಲ್ಲ ಕೂಡ ಅನುಭವ ಆಗುವಂಥದ್ದು ನಾವು ಸ್ವತಃ ತರಕಾರಿ ಗಿಡಗಳನ್ನು ಬೆಳೆಸಿದಾಗ ಮಾತ್ರ ಅದೆಲ್ಲ ಕೂಡ ಅನುಭವ ಆಗ್ತದೆ ನಮಗೆ. ಹಾಗೆ ಅದರ ಜೊತೆಗೆ ಒಂದು ಸಮಾಧಾನ, ಖುಷಿ, ನೆಮ್ಮದಿ ಎಲ್ಲ ಕೂಡ ಸಿಗ್ತದೆ. ನೀವು ಕೂಡ ಒಂದೆರಡು ಗಿಡವನ್ನಾದರೂ, ಒಂದೆರಡು ತರಕಾರಿ ಗಿಡವನ್ನಾದರೂ ಕೂಡ ಬೆಳೆಸಿ ನೋಡಿ. ಅದರಲ್ಲಿ ನೆಮ್ಮದಿ, ಖುಷಿ, ಸಂತೋಷ, ಸಮಾಧಾನ ಎಲ್ಲ ಸಿಗ್ತದೆ ಸ್ನೇಹಿತರೆ. ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಧನ್ಯವಾದಗಳು.